Hello friends, welcome to KANAMADI I A S and K A S YouTube channel. ನೋಡಿ, ಮಲಯಾಳಂನಲ್ಲಿ ಒಂದು ಮೂವಿ ರಿಲೀಸ್ ಆಗಿದೆ, ಅದರ ಹೆಸರು ಬ್ಯಾಕ್ ಬೆಂಚರ್ಸ್ ಅಂತ. ಈ ಮೂವಿ ಕಾನ್ಸೆಪ್ಟ್ ಏನು ಹೇಳುತ್ತೆ ಅಂದರೆ, ನೋಡಿ, ನಾರ್ಮಲಿ ಸ್ಕೂಲ್ ಒಳಗೆ ಬೆಂಚಸ್ ಹೆಂಗಿರ್ತವೆ ನಾವೆಲ್ಲ ಕಲಿಬೇಕಾದ್ರೆ ಮೊದಲು, ಆಮೇಲೆ ಅದ್ರ ಹಿಂದ್ಗಡೆ ಎಲ್ಲ ಬೆಂಚಸ್ ಇರ್ತವೆ, ಆಮೇಲೆ ಹೀಗೆ ರೋ ವೈಸ್ ಬೆಂಚಸ್ ಇರ್ತವೆ. ಲಾಸ್ಟ್ವರೆಗೂ ನಮಗೆ ಬೆಂಚಸ್ಗಳನ್ನ ಹಾಕ್ತಿದ್ರು. ನಮ್ಮನ್ನು ಹೈಟ್ ಪ್ರಕಾರ ಮುಂದೆ ಗಿಡ್ಡಿದ್ದವ್ರನ್ನ ಹಿಂದೆ, ಹೈಟ್ ಇದ್ದವ್ರನ್ನ ಹಿಂಗೆ ಕೂಡಿಸ್ತಾ ಹೋಗ್ತಾಯಿದ್ರು. ಆದರೆ ಈಗ ಕೇರಳದ ಶಾಲಾ ಶಿಕ್ಷಣದೊಳಗೆ ಒಂದು ಬದಲಾವಣೆ ತರಲಿಕ್ಕೆ ಅಲ್ಲಿನ ಎಜುಕೇಷನ್ ಮಿನಿಸ್ಟ್ರು ಹೇಳ್ತಿದ್ದಾರೆ. ಇದು ಭಾರತದಾದ್ಯಂತ ಜಾರಿಗೆ ತರಬೇಕಾ, ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೂಡ ಹೇಳ್ರಿ. ನೋಡ್ರಿ, ಆ ಮೂವಿ ಒಳಗೆ ಏನು ಹೇಳ್ತಾರಂದ್ರೆ, ಈ ಥರ ಬೆಂಚ್ ಸಿಸ್ಟಮ್ ಇರೋದ್ರಿಂದ ಮುಂದೆ ಕುಟ್ ಕುಂಡ್ರುವಂಥ ಹುಡುಗರ ಆತ್ಮವಿಶ್ವಾಸ ಹೆಚ್ಚಾಗ್ತೈತಿ, ಹಿಂದೆ ಕುಂಡ್ರುವಂಥ ಹುಡುಗರ ಆತ್ಮವಿಶ್ವಾಸ ಕಡಿಮೆ ಇರ್ತದ. ಮುಂದೆ ಕೂತವ್ರನ್ನ ಮಾತ್ರ ಟೀಚರ್ ಕೇರ್ ಮಾಡ್ತಾರ, ಹಿಂದೆ ಕೂತವ್ರನ್ನ ಕೇರ್ ಮಾಡಂಗಿಲ್ಲ. ಹಿಂಗಾಗಿ ಹಿಂದಿನ ಬೆಂಚಿನ ಹುಡ್ ವಿದ್ಯಾರ್ಥಿಗಳು ಹಿಂದುಳಿದು ಬಿಡಾಕತ್ತಾರ, ಅವರು ಯಾವತ್ತೂ ಅಂಡರ್ ಕಾನ್ಫಿಡೆಂಟ್ ಆಗಿರ್ತಾರ. ಆದ್ದರಿಂದ ನಾವಿನ್ನ ಸ್ಕೂಲ್ ವ್ಯವಸ್ಥೆ ಒಳಗೆ ಬದಲಾವಣೆ ತರಬೇಕು, ಯಾರನ್ನೂ ಹಿಂದೆ ಕುಂಡ್ರಸಂಗಿಲ್ಲ. ನೋಡ್ರಿ, ಈ ಥರ ರೌಂಡಾಗಿ ಎಲ್ಲರನ್ನೂ ಕೂಡ ಕುಂಡ್ರಿಸಿ ಅವ್ರಿಗೆ ಪಾಠ ಹೇಳೋದ್ರಿಂದ ಇಲ್ಲಿ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಕೈತಿ. ಹಿಂದೆ ಕೂತಾಗ ಭಾಳ ಸರ್ತಿ ಹುಡುಗರು ಏನು ಅನ್ಕೋತಾರಂದ್ರೆ, ನಾವು ಹಿಂದೆ ಕುಂಡಿರ್ತೀವಿ, ಲಾಸ್ಟ್ ಬೆಂಚಿನವ್ರು ಅದೀವಿ, ನಮ್ಗೆ ನಮ್ಗೇನು ಫ್ಯೂಚರ್ಲೆಸ್, ನಾವು ಏನು ಮಾಡಬೇಕು ಏನು ಮಾಡಬೇಕು ಮಾಡಬಾರ್ದು ಗೊತ್ತಿಲ್ಲ, ಟೀಚರ್ ಕೇಳಿದಕ್ಕೆ ಆನ್ಸರು ಹೇಳಂಗಿಲ್ಲ, ಮುಂದಿನವರೇ ಆನ್ಸರ್ ಹೇಳ್ತಾರೆ, ಹೋಮ್ವರ್ಕ್ ಮಾಡ್ಕೊಂಬರ್ತಾರೆ, ಮುಂದಿನವ್ರ ಹೆಸರು ಅಷ್ಟೇ ಟೀಚರ್ಗೆ ಗೊತ್ತಿದೆ, ಇರ್ಲಿ ಬಿಡು ಅಂತ ಇಗ್ನೋರೆಂಟ್ ಆಗಿಬಿಡ್ತಾರೆ ಅಂತ ಈ ಮೂವಿ ಒಂದು ಥೀಮ್ ಇದೆ ಗೈಸ್. ಆದ್ದರಿಂದ ಕೇರಳದೊಳಗೆ ಈ ವ್ಯವಸ್ಥೆಯನ್ನು ಜಾರಿಗೆ ತರಲಿಕ್ಕೂ ನೋಡ್ತಿದ್ದಾರೆ. ಸೊ ಹಿಂದೆ ಕುಂಡ್ರಿಸೋ ಬದಲಿ ಅಲ್ಲೇ ರೌಂಡ್ ಆಗಿ ಕುಂಡ್ರಿಸಿ ನಡುವೆ ಟೀಚರ್ ನಿಂತು ಪಾಠ ಮಾಡೋದು ಅಂದರೆ ಇಲ್ಲಿ ಸಮಾನತೆ, ಎಲ್ಲರೂ ಕೂಡ ಸಮಾನವಾಗಿ ಕೂತಿದ್ದಾರೆ. ಅಷ್ಟೇ ಅಲ್ಲ, ಈ ಕಡೆ ಸೈಡ್ ಕೂತಂಥ ಹುಡುಗರ್ನ ಆ ಕಡೆ ಹುಡುಗರು ನೋಡ್ಬೋದು, ಆ ಕಡೆಯವ್ರು ಈ ಕಡೆನೂ ನೋಡ್ಬೋದು, ಒಬ್ರನ್ನೊಬ್ಬರು ಇಂಟ್ರಾಕ್ಷನ್ ಕೂಡ ಆಗುತ್ತೆ. ಇದರಿಂದ ಒಂದು ಆತ್ಮೀಯತೆ ಬೆಳೆಯುತ್ತೆ ಅನ್ನೋದನ್ನು ಈ ಮೂವಿ ಥೀಮ್ ಆಗಿದೆ ಗೈಸ್. ಓಕೆ, ಆ್ಯಂಡ್ ಈ ವ್ಯವಸ್ಥೆನ ಜಾರಿಗೆ ತರಬೇಕು ಅಂತ ಕೇರಳ ಸರ್ಕಾರ ವಿಚಾರ ಮಾಡ್ತಿದೆ. ನಿಮಗೇನನ್ಸುತ್ತೆ, ದೇಶಾದ್ಯಂತ ಆದರೂ ಕರ್ನಾಟಕದೊಳಗೂ ಈ ಥರ ವ್ಯವಸ್ಥೆನ ಜಾರಿಗೆ ತರಬೇಕಾ? ನಾನು ಯಾಕೆ ಈ ಪ್ರಶ್ನೆನ ಕೇಳ್ತಿದ್ದೇನೆ ಅಂದರೆ, ಶಿಕ್ಷಣ ವ್ಯವಸ್ಥೆಯೊಳಗೆ ಹಲವಾರು ಬದಲಾವಣೆಗಳು ಆಗ್ತಿದ್ದಾವೆ. ಇವತ್ತು ಹೊಸ ಶಿಕ್ಷಣ ನೀತಿಯನ್ನು ತಂದಿದ್ದಾರೆ. ನನಗನ್ಸುತ್ತೆ ಗೈಸ್, ಈ ಬೆಂಚಸ್ಗಳನ್ನು ಚೇಂಜ್ ಮಾಡೋಕ್ಕಿಂತ ಮುಂಚೆ ಈ ಬೆಂಚಸ್ಗಳನ್ನು ಚೇಂಜ್ ಮಾಡೋದ್ರಿಂದ ಹಾಂ ಹುಡುಗರಿಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ಬೋದು, ಏನೋ ಹೊಸದಂತ ಅನ್ನಿಸ್ಬಹುದು, ಒಬ್ರನ್ನೊಬ್ಬರು ಇಂಟ್ರಾಕ್ಷನ್ ಮಾಡ್ತಿದ್ದೀವಿ, ಅವ್ರು ನಾವು ನೋಡ್ತಿದ್ದೀವಿ, ನಮ್ಮನ್ನ ಅವ್ರು ನೋಡ್ತಿದ್ದಾರೆ ಅಂತ ಅನ್ನಿಸ್ಬೋದು, ಸ್ವಲ್ಪ ಹೊಸದೇನೋ ಅನ್ನಿಸ್ಬೋದು. ಆದರೆ ಇದರಿಂದ ಶಿಕ್ಷಣ ವ್ಯವಸ್ಥೆಯೊಳಗೆ ಅಥವಾ ಕಲಿಕೆಯಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ ಅಂತ ನನಗನ್ಸೋದಿಲ್ಲ. ಕಲಿಕೆ ಒಳಗೆ ನಾವು ಬದಲಾವಣೆ ಮಾಡಬೇಕು ಅಂದರೆ ಮಕ್ಕಳಿಗೆ ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸಬೇಕು.
ಮಕ್ಕಳಿಗೆ ಕೌಶಲ್ಯಗಳನ್ನು ಕಲಿಸ್ಬೇಕು, ಮಕ್ಕಳನ್ನು ಸಮಾನ ರೀತಿಯಲ್ಲಿ ಫಸ್ಟ್ ಟೀಚರ್ ಟ್ರೀಟ್ ಮಾಡಬೇಕು. ಇದು ಭಾಳ ಸರ್ತಿ ಫಸ್ಟ್ ಬೆಂಚು ಲಾಸ್ಟ್ ಬೆಂಚಿನವ್ರಿಗೆ ಡಿಫ್ರೆನ್ಸ್ ಆಗುತ್ತೆ. ಈವನ್ ನಾನು ಕೂಡ ಸ್ಕೂಲು ಕಾಲೇಜಲ್ಲಿ ಲಾಸ್ಟ್ ಬೆಂಚ್ನಲ್ಲಿಯೇ ಕೂಡುವಂಥ ವಿದ್ಯಾರ್ಥಿ ಆಗಿದೆ. ಓಕೆ, ಫಸ್ಟ್ ಬೆಂಚ್ಗಳಲ್ಲಂತೂ ಕೂಡ್ತಾ ಇರಲಿಲ್ಲ. ಆದರೆ ನನಗೆ ಯಾವತ್ತೂ ಅನಿಸಿಲ್ಲ ನನಗೆ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಿತ್ತು ಅಥವಾ ಲಾಸ್ಟ್ ಬೆಂಚಲ್ಲಿ ಕೂಡೋದ್ರಿಂದ ಕಾನ್ಫಿಡೆನ್ಸ್ ಕಡಿಮೆ ಇರ್ತಿತ್ತು ಅಂತ. ಇನ್ಫ್ಯಾಕ್ಟ್ ನನಗನ್ಸಿದೆ, ಆತ್ಮವಿಶ್ವಾಸದ ವಿಷಯಕ್ಕೆ ಬಂದಾಗ ಈ ಲಾಸ್ಟ್ ಬೆಂಚಿನ ವಿದ್ಯಾರ್ಥಿಗಳ ಹತ್ರ ಜಾಸ್ತಿ ಆತ್ಮವಿಶ್ವಾಸ ಇರ್ತದೆ ಫಸ್ಟ್ ಬೆಂಚಿನವ್ರಿಗಿಂತಾನು. ನೀವು ಫಸ್ಟ್ ಬೆಂಚಿನಲ್ಲಿ ಕೂತವ್ರು ನೋಡ್ರಿ, ಅವ್ರು ಏನ್ರಿ ತಪ್ಪು ಹೇಳಿದ್ರೆ ಅವ್ರಿಗೆ ಇನ್ಸಲ್ಟ್ ಅನಿಸ್ತಿರ್ತದೆ, ಫೇಲ್ ಆದ್ರೆ ಅವ್ರಿಗೆ ಇನ್ಸಲ್ಟ್ ಅನಿಸ್ತಿರ್ತದೆ, ಯಾರಾದರೂ ಏನ್ರಿ ಅಂತಾರನ್ನುವಂಥ ಭಯದೊಳಗಿರ್ತಾರೆ. ಲಾಸ್ಟ್ ಬೆಂಚ್ ಆದವರು ಫೇಲ್ ಆದರೂ ಓಕೆ, ಓಕೆ ಹೇಳುದ್ರಾಗ ತಪ್ಪಾದರೂ ಓಕೆ, ಹೂ ಕೇರ್ಸ್ ಅನ್ನುವಂಗೆ ಇರ್ತಾರೆ. ಆ ಒಂದು ಮೆಂಟಾಲಿಟಿ ಬಹಳನೇ ಇಂಪಾರ್ಟೆಂಟ್. I think ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವಂಥ ಬರೆಯುವಂಥ ಬಹಳಷ್ಟು ವಿದ್ಯಾರ್ಥಿಗಳು ಲಾಸ್ಟ್ ಬೆಂಚ್ ವಿದ್ಯಾರ್ಥಿಗಳೇ, ಆ್ಯಂಡ್ ಆ ಮನಸ್ಥಿತಿ ಇದ್ದವ್ರು ಮಾತ್ರ ಪಾಸ್ ಆಗಲಿಕ್ಕೂ ಕೂಡ ಸಾಧ್ಯ ಇದೆ. ಓಕೆ, ಸೊ ನನಗನ್ಸುತ್ತೆ ಈ ಶಿಕ್ಷಣ ವ್ಯವಸ್ಥೆಯೊಳಗೆ ಯುವಕರನ್ನೆಲ್ಲ ಕಲಿಸ್ಬೇಕಂದ್ರೆ ಪ್ರಶ್ನಿಸುವ ಮನೋಭಾವ, ಸಮಾನತೆಯ ಮನಸ್ಥಿತಿ, ಆಮೇಲೆ ಕೌಶಲ್ಯಗಳನ್ನು ಕಲಿಸೋದಾಗಿರ್ಬೋದು, ಒಂದು ಬಿಟ್ಟು ವಿವಿಧ ಭಾಷೆಯನ್ನು ಮಕ್ಕಳಿಗೆ ಕಲಿಸೋದಾಗಿರ್ಬೋದು, ಇವುಗಳೆಲ್ಲ ಬದಲಾವಣೆ ಆಗಬೇಕು ಅಂದರೆ ಮಕ್ಕಳ ಶಿಕ್ಷಣ ವ್ಯವಸ್ಥೆಯೊಳಗೆ ಬದಲಾವಣೆ ಆಗಬೇಕಾಗಿಲ್ಲ, ಶಿಕ್ಷಕರ ಶಿಕ್ಷಣ ವ್ಯವಸ್ಥೆಯೊಳಗೆ ಬದಲಾಗಬೇಕಾಗಿದೆ. ಇವತ್ತು ಹೊಸ ಶಿಕ್ಷಣ ನೀತಿ ಜಾರಿಗೆ ತರ್ತಿದಾರ ರಾಜ್ಯ ಸರ್ಕಾರ. ಹೊಸ ಶಿಕ್ಷಣ ನೀತಿಯೊಳಗೆ ಏನು ಹೊಸದೈತಿ ಅಂತ ಈ ದೇಶದ ಈ ನಾಡಿನ ಶಿಕ್ಷಕರೇ ತಿಳ್ಕೊಳಂಗಿಲ್ಲ ಮೊದಲು. ಆಮೇಲೆ ಮಕ್ಕಳ ಹತ್ರ ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸಂಗಿಲ್ಲ. ಅದ್ರ ಬದಲಾಗಿ ಮಕ್ಕಳಿಗೆ ಮಗ್ಗು ಹೊಡೆಯೋದನ್ನು ಕಲಿಸ್ತಿದ್ದಾರೆ. ಬೈಪಟ್ ಹಾಕೋದು, ಯಾವ ವಿದ್ಯಾರ್ಥಿ ಬೈಪಟ್ ಮಾಡ್ಕೊಂಬಂದು ಅದನ್ನು ಸೆ ಆ್ಯಸ್ it is vomit ಮಾಡ್ತಾನೆ, ವೆರಿ ಗುಡ್, ಮಕ್ಕಳಿದ್ರೆ ನಿನ್ನಂಗಿರಬೇಕು, ಸೊ ನಿನ್ನಂಥ ಮಕ್ಕಳನ್ನು ಪಡೆದಂಥ ಪೇರೆಂಟ್ಸ್ ತುಂಬ ಲಕ್ಕಿ, ಅದು ಇದು ಹೇಳ್ತಾರೆ. ಅದೇ ಒಬ್ಬ ಹುಡುಗ ಏನೋ ವಿಚಾರ ಮಾಡ್ಕೊಂತ ಕ್ವಶನ್ ಕೇಳಿದ್ರೆ ಇವತ್ತಿನ ಭಾಳ ಟೀಚರ್ಗಳು ನನಗೆ ಕ್ವಶನ್ ಮಾಡ್ತೀನಿ ನೀನು, ನನಗೆ ಕ್ವಶನ್ ಮಾಡುವಷ್ಟು ದೊಡ್ಡವಾಗಿ ನೀನು, ಹಾಗೆ ಹಿಂಗೆ ಅಂತ ಹೇಳಿ ಆ ಹುಡುಗರನ್ನ ಡಿಪ್ರೆಸ್ ಮಾಡುವಂಥ ಟೀಚರ್ಸ್ಗಳು ಇದ್ದಾರೆ. ನೋ ಗೈಸ್, ಟೀಚರ್ಸ್ ಅಪ್ಡೇಟ್ ಆಗುವ ಅವಶ್ಯಕತೆ ಇದೆ, ಟೀಚರ್ಸ್ ಕೌಶಲ್ಯಗಳ ಅಭಿವೃದ್ಧಿ ಆಗುವ ಅವಶ್ಯಕತೆ ಇದೆ, ಟೀಚರ್ ಮನೋಭಾವ ಬದಲಾವಣೆ ಆಗುವ ಅವಶ್ಯಕತೆ ಇದೆ. ಯಾರಾದರೂ ಒಬ್ಬ ಶಿಕ್ಷಕ ಅವ್ರ ಜಾತಿ ವಿದ್ಯಾರ್ಥಿಗಳು ನೋಡಿ ಸಪೋರ್ಟ್ ಮಾಡ್ತಾನೆ, ಅವ್ರ ಜಾತಿ ವಿದ್ಯಾರ್ಥಿಗಳಿಗೆ ಏನಾದರೂ ಕೆಲಸ ಅವ್ರಿಗೆ ಕೊಡ್ತಾನೆ ಅಂದರೆ ಅದು ಗ್ಯಾರಂಟಿ ಶಿಕ್ಷಕ ವೃತ್ತಿಗೆ ಮಾಡ್ತಾ ಇರುವಂಥ ಒಂದು ದೊಡ್ಡ ಅಪರಾಧ. ಸೊ ಈ ಮಕ್ಕಳನ್ನ ಕುಂಡ್ರಿಸುವಂಥದ್ದು ಬೆಂಚ್ ವ್ಯವಸ್ಥೆಯಿಂದ ಬದಲಾವಣೆ ಬರೋದಿಲ್ಲ, ಮನಸ್ಥಿತಿ ಬದಲಾವಣೆಯಿಂದ ಬದಲಾವಣೆ ಬರುತ್ತದೆ. ಓಕೆ, ಹುಟ್ಟದಂಥ ಮಕ್ಕಳು ಎಲ್ಲರ ಎಬಿಲಿಟಿ ಕೂಡ ಸೇಮ್ ಆಗಿರೋದಿಲ್ಲ. ಓಕೆ, ಇದರಿಂದ ಅಸಮಾನತೆ ಕೂಡ ಹೋಗೋದಿಲ್ಲ. ನೀವು ನೋಡ್ರಿ, ಒಂದು ಸರ್ತಿ ಬೆಂಚಸ್ಗಳನ್ನು ಚೇಂಜ್ ಮಾಡಿಬಿಟ್ರೆ ಅಸಮಾನತೆ ಹೋಗೋದಿಲ್ಲ. ಮುಂದೆ ಕೂತವರು ಹಿಂದೆ ಕೂತವರು ಶಾನೆ ದಡ್ಡ ಅನ್ನುವಂಥ ಡಿಮಾರ್ಕೇಶನಿಂದ ಇವತ್ತು ಮಕ್ಕಳ ಜೀವನ ಹಾಳಾಗ್ತಾ ಇದೆ. ಭಾಳ ಸರ್ತಿ.
ಇವತ್ತು ಟೀಚರ್ ಏನಂತಾರೆ ಅದ್ರ ಮೇಲೆ ಮಕ್ಕಳ ಆಲೋಚನಾ ಕ್ರಮ ಬದಲಾಗ್ತಿರುತ್ತೆ. ನೀವು ನೋಡ್ರಿ, ಯಾವ ಮಕ್ಕಳಿಗೆ ನೀನು always best, you are always good ಅಂತ ಹೇಳ್ತಿರ್ತಾರೆ, ಆ ಮಗುನ ಆಲೋಚನಾ ಕ್ರಮನೇ ಬೇರೆ ಇರ್ತದೆ. ನೀನು ವೇಸ್ಟ್ ಫೆಲೋ, ನೀನು ಹಿಂದೆ ಕುಂಡಿರ್ತೀಯ, ನೀನು ಗಲಾಟೆ ಮಾಡ್ತೀಯ ಅನ್ನೋದಾದರೆ ಆ ಮಗುವಿನ ಒಂದು ಮನಸ್ಥಿತಿನೇ ಬದಲಾಗ್ತದೆ ಗೈಸ್. ಓಕೆ, ಸೊ ಅದಕ್ಕೆ ನನಗನ್ನಿಸ್ತೈತಿ ಮಕ್ಕಳನ್ನ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಮಾಡಬೇಕು. ಆ್ಯಂಡ್ ಮಲ್ ಮೌಲ್ಯಮಾಪನದ ವಿಷಯಕ್ಕೆ ಬಂದಾಗ, ಶಿಸ್ತಿನ ವಿಷಯಕ್ಕೆ ಬಂದಾಗ ಆ್ಯಂಡ್ ವಿಚಾರವಂತಿಕೆಗೆ ಬಂದಾಗ ಮಕ್ಕಳನ್ನು ವಿಚಾರ ಮಾಡೋಕ್ಕೆ ಹಚ್ಚೋರು ನಿಜವಾದ ಶಿಕ್ಷಕರೇ ಹೊರತು ಮಕ್ಕಳನ್ನು ಬೈಪಟ್ ಮಾಡೋಕ್ಕೆ ಹಚ್ಚೋರು ಅಲ್ಲ. ಆದ್ದರಿಂದ ಫಸ್ಟ್ ಬೆಂಚು ಲಾಸ್ಟ್ ಬೆಂಚು ಅನ್ನೋದು ಮನಸ್ಥಿತಿ ಹೊರತು ಕಲಿಕಾ ಗುಣಮಟ್ಟದಲ್ಲಿ ಬದಲಾವಣೆ ಆಗಬೇಕು. ಮಕ್ಕಳಿಗೆ ಕುತೂಹಲ ಬರುವಂಥ ರೀತಿಯೊಳಗೆ ಪಾಠ ಮಾಡಬೇಕು ಅಂಥ ಶಿಕ್ಷಕರ ಅವಶ್ಯಕತೆ ಇದೆ. ಆ್ಯಂಡ್ ಈ ದೇಶದ ಭವಿಷ್ಯ ಪ್ರೈಮರಿ ಸ್ಕೂಲ್ ಟೀಚರ್ ಹತ್ರ ಇದೆ ಅಂತ A P J Abdul Kalam ಅವರು ಯಾವಾಗೂ ಹೇಳಿದ್ದಾರೆ. And A P J Abdul Kalam ಅವರು ಇದನ್ನೂ ಹೇಳಿದ್ದಾರೆ, ನಮ್ಮ ದೇಶದ ಭವಿಷ್ಯ ಇರೋದು ಲಾಸ್ಟ್ ಬೆಂಚಿನ ವಿದ್ಯಾರ್ಥಿಗಳ ಹತ್ರ ಅಂತ. ಯಾರ್ಯಾರೆಲ್ಲ ವಿಡಿಯೋ ನೋಡಾತಿರಿ, ನೀವು ಎಷ್ಟು ಜನ ಲಾಸ್ಟ್ ಬೆಂಚಲ್ಲೇ ಕೂಡ್ತಿದ್ರಿ, ನಿಮಗದು ಹೆಂಗೆ ಇಂಪ್ಯಾಕ್ಟ್ ಆಗೈತಿ, ಆಮೇಲೆ ಈ ಹೊಸ ವ್ಯವಸ್ಥೆ ಬಗ್ಗೆ ನಿಮ್ಮ ಅನಿಸಿಕೆ ಏನೈತಿ, ಎದಕ್ಕಂದ್ರೆ ನಾವೆಲ್ಲ ಇದ್ರ ಬಗ್ಗೆ ವಿಚಾರ ಮಾಡಬೇಕಾ. ಇವತ್ತು ಕರ್ನಾಟಕದೊಳಗೂ ಕೆಲವೊಂದು ಶಾಲೆಗಳಲ್ಲಿ ಇದನ್ನು ಬದಲಾವಣೆಯನ್ನು ತರ್ತಿದ್ದಾರೆ. ಓಕೆ, ಸೊ ನೋಡ್ರಿ, ವಿದ್ಯಾರ್ಥಿಗಳನ್ನು ಕಲಿಸುವಲ್ಲಿ ಗುಣಮಟ್ಟದಲ್ಲಿ ಬದಲಾವಣೆ ಆಗಬೇಕು. ಆ್ಯಂಡ್ ನಿಜವಾದ ಕಲಿಕೆ ಸಮಾನತೆಯನ್ನು ತರ್ತದೆ. ಮಕ್ಕಳನ್ನು ಕತ್ತಲಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗುವುದೇ ಶಿಕ್ಷಣ ವ್ಯವಸ್ಥೆ. ಓಕೆ, ಸೊ ಮಕ್ಕಳ ಮನಸ್ಸಿನಲ್ಲಿ ಪ್ರಶ್ನೆ ಬರುವಂತಹ ಮನಸ್ಥಿತಿಯನ್ನು ಬೆಳೆಸುವವನೇ ನಿಜವಾದ ಶಿಕ್ಷಕ. ಅದನ್ನು ಬಿಟ್ಟುಕೊಟ್ಟು ಬಾಯ್ ತಾನು ಬಾಯ್ಪಟ್ಟು ಹಾಕ್ಕೊಂಡ್ಬಂದು ಬಾಯ್ಪಟ್ಟು ಮಾಡಿದ್ದನ್ನು ಹೇಳಿ ಹೋಗೋರಲ್ಲ. ಓಕೆ, ಸೊ ಆದ್ದರಿಂದ ಶಿಕ್ಷಣ ವ್ಯವಸ್ಥೆಯೊಳಗೆ ಬದಲಾವಣೆ ಬೇಕು ಅಂದರೆ ಶಿಕ್ಷಕರ ಒಂದು ಗುಣಮಟ್ಟದೊಳಗೆ ಬದಲಾವಣೆ ತರಬೇಕು, ಶಿಕ್ಷಕರ ಒಂದು ತತ್ವಗಳಲ್ಲಿ ಬದಲಾವಣೆ ಆಗಬೇಕು. ಆ್ಯಂಡ್ ಆತ್ಮವಿಶ್ವಾಸ ಅನ್ನೋದು ಅದು ಮುಂದಿನವರೇ ಇರಲಿ ಹಿಂದಿನವರೇ ಇರಲಿ, ಅದು ಅವರ ಭಾವನೆ ಆಗಿರುತ್ತತೆ. ಆತ್ಮವಿಶ್ವಾಸ ಎಲ್ಲರ ಹತ್ರನೂ ಬೆಳೆಸೋಕೆ ಪ್ರಯತ್ನ ಮಾಡಬೇಕು. ಅವಾಗ ಮಾತ್ರ ನಮ್ಮ ಸಮಾಜದೊಳಗೆ ಬದಲಾವಣೆ ಬರೋಕ್ಕೆ ಸಾಧ್ಯ ಇದೆ. ಬೆಂಚಸ್ಗಳನ್ನು ಚೇಂಜ್ ಮಾಡೋದ್ರಿಂದ ಅಲ್ಲ ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಗೈಸ್. ಈ ಥರ ಸೋಷಿಯಲ್ ಇಶ್ಯೂಸ್ ಮೇಲೆ ನಾನು ಬೇಕಾದಷ್ಟು ವಿಡಿಯೋ ಮಾಡಿದ್ದೀನಿ. ವರದಕ್ಷಿಣೆ ವ್ಯವಸ್ಥೆ ಬೇಕೋ ಬೇಡವೋ, K S R T C ಅವರ ಸಮಸ್ಯೆ ಏನಿದೆ, ವಿದ್ಯಾರ್ಥಿಗಳ ಸಮಸ್ಯೆಗಳೇನಿದಾವೆ, ಸೋ ಮೆನಿ ಇಶ್ಯೂಸ್. ಹೊಸ ಶಿಕ್ಷಣ ನೀತಿ ಬಗ್ಗೆ ಮಾಡಿದ್ದೀನಿ. ರಾಜಕೀಯ ವ್ಯವಸ್ಥೆಯೊಳಗೆ ಇವತ್ತು ಎಲೆಕ್ಷನ್ ಕಮಿಷನ್ ಏನು ಹೇಳ್ತಾ ಇದೆ ಅದ್ರ ಬಗ್ಗೆ ಮಾಡಿದ್ದೀನಿ. ವೇರಿಯಸ್ ಈ ಥರದ ಸೋಷಿಯಲ್ ಇಶ್ಯೂಸ್ಗಳನ್ನು ನಿಮಗೆ ವಿಡಿಯೋ ಮಾಡ್ತಾ ಇರ್ತೀನಿ. ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಇದ್ರ ಬಗ್ಗೆ ನೀವು ತಿಳ್ಕೊಳ್ರಿ, ಏನು ಬದಲಾವಣೆ ಆಗುತ್ತೆ ಅನ್ನೋದು ಅಪ್ಡೇಟ್ ಆಗ್ತಾ ಇರಬೇಕು guys. Updation is very very important in life ಅಂತ ನಾನು ಹೇಳ್ತೀನಿ. ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you so much for watching the video. Bye, take care.